ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ ಚಾನೆಲ್ Mr.B.K.B. ಇವತ್ತು ನಾನು ನಿಮಗೆ ಹೇಳೋದು ಬಹುಜನರಿಗೆ ಗೊತ್ತಿಲ್ಲದ ಆದರೆ ತುಂಬಾ ಉಪಯುಕ್ತವಾದ ವಿಷಯ. ರೇಷನ್ ಕಾರ್ಡ್ನಲ್ಲಿ ರೇಷನ್ ಅಂಗಡಿ ಹೇಗೆ ಬದಲಾಯಿಸೋದು, ಯಾವ ದಾಖಲೆಗಳು ಬೇಕು ಮತ್ತು ಎಂತಹ ತಪ್ಪುಗಳನ್ನು ಮಾಡಬಾರದು ಎಂದೆಲ್ಲ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ಇವತ್ತಿನ ಈ ವಿಡಿಯೋ ನೋಡಿ ಕಂಪ್ಲೀಟ್ನೆಸ್ ಜೊತೆಗೆ. ಯಾಕೆ ರೇಷನ್ ಅಂಗಡಿ ಬದಲಾಯಿಸಬೇಕು ಅನ್ನೋ ಪ್ರಶ್ನೆ ನಿಮಗೆ ಬಂದಿರಬಹುದು. ಒಂದೊಂದು ವೇಳೆ ನೀವು ಸ್ಥಳಾಂತರ ಆಗಿರಬಹುದು. ಹೊಸ ಊರು, ಹೊಸ ಮನೆ, ಕೆಲಸದ ನಿಮಿತ್ತ ನಿಮ್ಮ ಸ್ವಂತ ಊರನ್ನ ಬಿಟ್ಟು ಬಹಳ ದಿನಗಳ ಕಾಲ ಬೇರೆ ಊರಲ್ಲಿ ಕುಟುಂಬ ಸಮೇತವಾಗಿ ನೀವು ನೆಲೆಸಿರಬಹುದು. ಅಥವಾ ನಿಮ್ಮ ಹಾಲಿ ರೇಷನ್ ಅಂಗಡಿಯಲ್ಲಿ ಸಕಾಲದಲ್ಲಿ ಸರಕು ಸಿಗ್ತಾ ಇಲ್ಲ ಅಂತ ಅನಿಸಬಹುದು. ಈ ಕಾರಣಗಳಿಗಾಗಿ ನೀವು ಹೊಸ ರೇಷನ್ ಅಂಗಡಿಗೆ, ಅಂದ್ರೆ ನ್ಯಾಯಬೆಲೆ ಅಂಗಡಿಗೆ ಸ್ವಿಚ್ ಆಗಬೇಕಾದರೆ ಸರ್ಕಾರ ಇದಕ್ಕೆ ಅವಕಾಶ ಕೊಟ್ಟಿದೆ. ಅದು ಹೇಗೆ ಅಂತ ಈಗ ನೋಡೋಣ. ಮೊದಲಿಗೆ ನಮ್ಮ ವೆಬ್ಸೈಟ್ ಅನ್ನು ಲಾಗಿನ್ ಮಾಡೋಣ. ಇದು ನಮ್ಮ Digivillageservice ವೆಬ್ಸೈಟ್ ಸಾರ್ವಜನಿಕರಿಗಾಗಿ ಪ್ರಾರಂಭಿಸಿದ್ದೇವೆ. ಲಾಗಿನ್ ಆದ ನಂತರ ಡಿಜಿ ಸೂಪರ್ ಸರ್ವಿಸ್ನಲ್ಲಿ ಫುಡ್ ಲಾಗಿನ್ ಮಾಡೋಣ. ಇಲ್ಲಿ ಫೋಟೋ ಬಯೋ ಸೆಂಟರ್ ಲಾಗಿನ್ ಮಾಡೋಣ. ಇದು ಈಗಾಗಲೇ ಹೇಳಿರುವಂತೆ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ನಾಗರಿಕ ಸೇವಾ ಸೆಂಟರ್ ಲಾಗಿನ್ ಆಗಿದೆ. ಇದು ಯಾವುದೇ ಬೈಪಾಸ್ ಐಡಿ ಆಗಿರದೆ ವ್ಯಾಲಿಡ್ ಲಾಗಿನ್ ಆಗಿದ್ದು, ಈ ಸೇವೆಗಳನ್ನು ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಸೆಂಟರ್ಗಳಲ್ಲಿ ಮಾತ್ರ ಸಾರ್ವಜನಿಕರು ಪಡೆಯಬಹುದು. ಈಗ ನ್ಯಾಯಬೆಲೆ ಅಂಗಡಿಯನ್ನು ಬದಲಾಯಿಸುವುದಕ್ಕಾಗಿ ಬೇಕಾಗುವ ದಾಖಲೆಗಳು: ರೇಷನ್ ಕಾರ್ಡ್, ಆಧಾರ್ ಕಾರ್ಡ್. ಈಗಾಗಲೇ ಹೇಳಿದಂತೆ ಆಧಾರ್ ಕಾರ್ಡ್ನಲ್ಲಿ ಸಂಪೂರ್ಣ ವಿಳಾಸವನ್ನು ಹೊಂದಿರಬೇಕು. ಅಂದರೆ ಗ್ರಾಮ, ತಾಲೂಕು, ಜಿಲ್ಲೆ, ಪಿನ್ ಕೋಡ್. ಸ್ಕ್ರೀನ್ನಲ್ಲಿ ತೋರಿಸಿರುವಂತೆ ಸಂಪೂರ್ಣ ವಿಳಾಸವನ್ನು ಹೊಂದಿರಬೇಕು. ಇದು ಕಡ್ಡಾಯ. ಈಗ ರೇಷನ್ ಕಾರ್ಡ್ ನಂಬರನ್ನು ನಮೂದಿಸಿ ಮುಂದೆ ಕ್ಲಿಕ್ ಮಾಡಿದ ನಂತರ ಈಗ ಲಭ್ಯವಿರುವ ಸದಸ್ಯರ ಬೆರಳಚ್ಚು ಪಡೆದರೆ, ರೇಷನ್ ಕಾರ್ಡ್ ಎಡಿಟ್ ಮಾಡುವಾಗ ಫಸ್ಟ್ ಅಂಡ್ ಥರ್ಡ್ ಆಪ್ಷನ್ ಅಂದರೆ ಆಡ್, ಎಡಿಟ್, ಡಿಲೀಟ್ ಮೆಂಬರ್ಸ್ ಮತ್ತು Fair Price Shop change select ಮಾಡಿ ಅರ್ಜಿಯನ್ನ ಮುಂದುವರಿಸಬೇಕು. ಮೊದಲಿಗೆ ರೇಷನ್ ಕಾರ್ಡ್ನಲ್ಲಿ ಈಗಾಗಲೇ ಇರುವ ಸದಸ್ಯರಲ್ಲಿ ಯಾವುದಾದರೂ ಒಬ್ಬ ಸದಸ್ಯರನ್ನ ಅಪ್ಡೇಟ್ ಮಾಡಬೇಕು. ನಂತರ ಸಬ್ಮಿಟ್ ಕ್ಲಿಕ್ ಮಾಡಿದಾಗ ಫೇರ್ ಪ್ರೈಸ್ ಶಾಪ್ ಚೇಂಜ್ ಮಾಡುವ ಡ್ಯಾಶ್ಬೋರ್ಡ್ಗೆ ಎಂಟ್ರಿ ಆಗುತ್ತದೆ. ಈಗ ನಿಮಗೆ ಬೇಕಾಗಿರುವ ನ್ಯಾಯಬೆಲೆ ಅಂಗಡಿಯನ್ನು ಸೆಲೆಕ್ಟ್ ಮಾಡಿ, ನಂತರ ಪಂಚಾಯತ್ ಹಾಗೂ ಗ್ರಾಮವನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ನಿಮಗೆ ಒಂದು ರೆಸೀಪ್ಟ್ ಜನರೇಟ್ ಆಗುತ್ತದೆ. ಈ ರೆಸೀಪನ್ನ ನಿಮಗೆ ಸಂಬಂಧಿಸಿದ ತಾಲೂಕಿನ ರೇಷನ್ ಆಫೀಸ್ನಲ್ಲಿ ಸಂಬಂಧಪಟ್ಟ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿತಪೋ ನಂತರ ಒಂದೆರಡು ದಿನಗಳಲ್ಲಿ ನೀವು ಸಲ್ಲಿಸಿದ ಅರ್ಜಿ ವ್ಯಾಲಿಡೇಷನ್ ಸಂಪೂರ್ಣವಾದ ನಂತರ ಅಪ್ರೂವಲ್ ಆದರೆ ನೀವು ಈಗ ಈಗಾಗಲೇ ಸಲ್ಲಿಸಿದ ಹೊಸ ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮ್ಮ ರೇಷನ್ ಅನ್ನ ಕಲೆಕ್ಟ್ ಮಾಡಿಕೊಳ್ಳಬಹುದು. ಈಗ ನಿಮಗೆ ಮಾಹಿತಿ ಸ್ಪಷ್ಟವಾಯಿತು ಅನ್ಕೋತೀನಿ.
ರೇಷನ್ ಅಂಗಡಿ ಬದಲಾಯಿಸಲು ತೊಂದರೆ ಇಲ್ಲ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Mr.B.K.B ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂತಹ ಸರ್ಕಾರಿ ಮಾಹಿತಿ ಮತ್ತು ಹೊಸ ವಿಷಯಗಳಿಗಾಗಿ Mr.B.K.B channel ಅನ್ನು ನೋಡುತ್ತೀರಿ. ನಮಸ್ಕಾರ. ನಿಮ್ಮ ಬೆಳವಣಿಗೆಯ ಹಾದಿಯಲ್ಲಿ ನಾವು ಜೊತೆಗೆ ಇದ್ದೀವಿ.